ನಮಸ್ಕಾರ. ಸಂಘದಲ್ಲಿ ಸಾಲ ಮಾಡಿ ತೀರಿಸಲಾಗದೆ ಒದ್ದಾಡುವ ರಾಶಿ ನಕ್ಷತ್ರಗಳು ಯಾವ್ಯಾವು? ಯಾವ್ಯಾವ ರಾಶಿ ನಕ್ಷತ್ರದವರು ಸಂಘದಲ್ಲಿ ವಿಪರೀತ ಸಾಲ ಮಾಡ್ತಿರ್ತೀರಾ? ಒಂದು ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ, ಒಂದು ಸಂಘದಲ್ಲಿ ಸಾಲ ತೀರ್ಸೋಕ್ಕೆ ಇನ್ನೊಂದು ಸಂಘದಲ್ಲಿ ಸಾಲ, ಆ ರೀತಿ ಸಾಲಗಳು ಪದೇ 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 ಈ ರಾಶಿ ನಕ್ಷತ್ರದವರು ಮಾಡ್ತಿರ್ತಾರೆ. ನೋಡಿ, ಸಾಲ ಅನಾರೋಗ್ಯ ಸಮಸ್ಯೆ ಬಂದಿದೆ ಅಂತಂದರೆ ಸಾಲಗಳು ತಗೊಳ್ಳಿ, ಅಥವಾ ಏನೋ ಮನೆ ಕಟ್ಟಿಸ್ತಿದ್ದೀವಿ, ಸ್ವಲ್ಪ ದುಡ್ಡಿಗೆ ಕೊರತೆ ಬಂದಿದೆ, ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿದೆ ಅಂತಂದರೆ ಮನೆ ಕಟ್ಟುವ ವಿಚಾರದಲ್ಲಿ ಅನಾರೋಗ್ಯ ಸಮಸ್ಯೆ ಬಂದಾಗ ನೀವು ಸಾಲಗಳು ಸಂಘದಲ್ಲಿ ತಗೊಳ್ಳಿ. ಅದನ್ನು ತೀರಿಸ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಮಾತ್ರ ದಯವಿಟ್ಟು ಸಂಘಗಳಲ್ಲಿ ಸಾಲಗಳು ತಗೊಳ್ಳಿ. ಸಂಘದಲ್ಲಿ ಸಾಲ ಮಾಡಿ ವಿಲ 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 ಅಂತ ಒದ್ದಾಡಿ ತೀರಿಸಲಾಗದೆ ಹೇಳಬಾರ್ದವ್ರದ್ದು. ಯಾವ್ಯಾವಪ್ಪ ಅವು ರಾಶಿ ನಕ್ಷತ್ರಗಳು ಅಂದರೆ, ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರು, ಈ ಮಿಥುನ ರಾಶಿ ಮೃಗಶಿರಾ ನಕ್ಷತ್ರದವರು, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರದವರು, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ. ಮತ್ತು ಈ ಧನುರ್ ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರದವರು ಸಂಘಗಳಲ್ಲಿ ಪದೇ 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 ಸಾಲ ಮಾಡುವ ಪ್ರಸಂಗಗಳು 100ಕ್ಕೆ 60% ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ಯಾಕೆಂದರೆ ಈ especially middle class peoples, lower middle class peoples, especially ಈ ರಾಶಿ ನಕ್ಷತ್ರದಲ್ಲಿ ಇದ್ದವರು ಪದೇ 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 ನೀವು ಸಂಘಗಳಲ್ಲಿ ಸಾಲ ಮಾಡುವ ಪ್ರಸಂಗಗಳು ಬಂದುಬಿಡುತ್ತೆ. ನೀವು ಅದನ್ನು ತೀರ್ಸೋಕ್ಕೆ ಸಾಲ ಮಾಡೋದು, ಮತ್ತು ಅದೇನಾಗ್ಬಿಡುತ್ತೆ ಅಂತಂದರೆ ಆ ಸಂಘದಲ್ಲಿ ಅಡಿಕ್ಟ್ ಆಗ್ತಾ ಹೋಗ್ಬಿಡುತ್ತೆ. ಪಾಪ ಅವರು ಸಂಘದವರು ಅವ್ರ ಕಷ್ಟಗಳಿಗೆ ಏನೋ ಒಂದು ಅನಾರೋಗ್ಯ ಸಮಸ್ಯೆನೋ, ಮನೆ ಕಟ್ಟೋಕ್ಕೆ ದುಡ್ಡಿಲ್ಲ ಅನ್ನೋದಕ್ಕೆ ಪಾಪ ಆ ಸಂಘದಲ್ಲಿ ಆ ಉದ್ದೇಶ ಇಟ್ಕೊಂಡು ಅವರು ಸಾಲಗಳು ಕೊಡ್ತಾ ಇರ್ತಾರೆ. ಎಲ್ಲದಕ್ಕೂ ಸಾಲ ತಗೊಂಡ್ಬಿಡ್ತೀರಿ ನೀವು. ಸಾಲ ತಗೊಂಡು, ಅಯ್ಯೋ ಸಂಘದ ಸಾಲ ಐತೆ ಕಣ್ರೀ, ಅಯ್ಯಪ್ಪ ಕಟ್ಟೋಕ್ಕಾಗ್ತಿಲ್ಲ, ನಾಳೆ ಸಂಘದವ್ರು ಬರ್ತಾರೆ, ಏನು ಹೇಳಬೇಕು ಏನೋ, ಅವ್ರು ನೋಡಿದರೆ ಇನ್ನೂ ಬಂದಿಲ್ಲ, ಅವ್ರು ನೋಡಿದರೆ ಅವರು ಹಾಕ್ಬೇಕು, ಸೈನ್ ಹಾಕಿದರೆ ಕೊಡ್ತಾರೆ, ಇಲ್ಲಂದರೆ ಕೊಡಲ್ಲ ಅಂತ ಅವ್ರನ್ನ ಕರ್ಕೊಂಬ, ಇವ್ರನ್ನ ಕರ್ಕೊಂಬ, ಎಷ್ಟೊತ್ತಾಯಿತು ಬರಲಿಲ್ಲ, ಅವರು ಬಂದರೆ ತಾನೇ ಕೊಡೋದು, ನಾವು ತಗೊಬೇಕಾದ್ರೆ ಅವಾಗ ನಾವೆಲ್ಲ ಸೈನ್ ಹಾಕಿದ್ವಿ ತಾನೇ, ಈಗ ಅವರು ಬರ್ಬೇಕು ತಾನೇ, ನಾವು ತಗೊಬೇಕಾದ್ರೆ, ಅವ್ರು ತೊಗೊಬೇಕಾದ್ರೆ ನಾವು ಹಾಕ್ಬೇಕು ತಾನೇ, ಅದು ಇದು ಇನ್ನೊಂದು ಮತ್ತೊಂದು ಸಂಘಗಳಲ್ಲಿ ಜಗಳನೇ ಆಡ್ತಿರ್ತಾರೆ. ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಸಂಘದ ಹತ್ರ ಜಗಳಗಳೇ ಆಡ್ತಿರ್ತಾರೆ.
ಅವಶ್ಯಕತೆ ಇದ್ದಲ್ಲಿ ಮಾತ್ರ ದಯವಿಟ್ಟು ಸಾಲಗಳು ತಗೊಳ್ಳಿ. ತೀರಿಸ್ತೀನಿ ಅನ್ನೋ ಕೆಪಾಸಿಟಿ ಇದ್ದರೆ ಮಾತ್ರ ತಗೊಂಡು ತೀರಿಸಿ, ಇಲ್ಲ ಅಂತಂದರೆ ವಿಲವಿಲ ಒದ್ದಾಡುವ ಪರಿಸ್ಥಿತಿಗಳು ಬರುತ್ತೆ. ಎಚ್ಚರ. ನಮಸ್ಕಾರ.